ಹಲೋ, ಹೇಳಿ ಸರ್. ಹ್ಞೂ ಹೇಳಿ, ನೀವು ಹೇಳ್ದಂಗೆ Aadhaar card, PAN card, passbook ಎಲ್ಲನೂ ಹಿಡ್ಕೊ ಕೂತೀವಿ. ಇನ್ನೇನು ಬೇಕು ಸರ್? ಜಲ್ದಿಯಾ ನನ್ನ ನಂಬರಾಗೆ ಬದಲಾಯಿಸ್ಬಿಟ್ಟು ನನ್ನ ಅಕೌಂಟ್ನೆಲ್ಲ ಕೊಡ್ತೀನಿ ಈಗ. ದುಡ್ಡು ನನ್ನ ಅಕೌಂಟ್ಗೆ ಹಾಕ್ಬಿಡಿ, ಹಂಗೆ ಐನೂರು ರೂಪಾಯಿ ನೀವೇ ಹಿಡ್ಕೊಬಿಡಿ, ನಿಮ್ಮನ್ನೆಲ್ಲ ಹುಡುಕ ಬರನೇ. ಹಾಂ ಓಕೆ ಮೇಡಮ್, ಓಕೆ ಓಕೆ. ಇವಾಗ ನಿಮ್ಮದು ಆಧಾರ್ ನಂಬರ್ ಹೇಳಿ. ಮೇಡಮ್, ನಿಮ್ಮ ಹೆಸರೇನು? ಸರ್, ನನ್ನ ಹೆಸರು ಮೀನಾ ಅಂತ. ಹೋ, ಮೀನಾ ಅಂತನಾ? ಹಾಂ ಓಕೆ. ನಿಮ್ಮ ಆಧಾರಲ್ಲಿ ಏನಿದೆ? ಮೀನಾ ಡಾಟರ್ ಅಪ್ಪು. ಮದುವೆ ಆಗಿದ್ದೀನಿ ಅಂತೀರಾ? ಅದಕ್ಕೆ ಚೇಂಜ್ ಮಾಡಿಸ್ಕೊಂಡಿಲ್ವಾ? ಅಯ್ಯೋ ಸರ್, ಚೇಂಜ್ ಮಾಡಿಸ್ಕೋಬೇಕಾ? ಅಲ್ಲ, ಇನ್ನು ಮಾಡಿಸ್ಕೊಂಡಿಲ್ವಲ್ಲ ಸರ್, ಏನಂತ ಮಾಡಿಸ್ಕೋಬೇಕು? ಅಯ್ಯೋ ಮೇಡಮ್, ಅದನ್ನ ವೈಫ್ ಆಫ್ ಅಂತ ಮಾಡಿಸ್ಕೋಬೇಕು, ಪ್ರಾಬ್ಲಮ್ ಆಗುತ್ತಲ್ಲ. ಸಾಂಗ್ ಅನ್ಬೇಡಿ ಕನ್ಸ, ನಿಮ್ದು ಅಮ್ಮಯ್ಯ ಕನ್ಸ, ಹಂಗೆಲ್ಲ ಮಾತಾಡ್ಬೇಡಿ. ನೋಡಿ ಹೆಂಗಾರು ಮಾಡಿ. ನನ್ನ ಗಂಡನೆಯ ಸಾ ಬೇಕಾದ್ರೆ ಮದುವೆ ಫೋಟೋ ಅದೇ ಕಳ್ಸೋಣ. ಬೇಡ ಬೇಡ ಮೇಡಮ್, ಗೊತ್ತಾಗುತ್ತೆ ನನಗೆ, ಅವ್ರ ನಂಬರಲ್ಲೇ ಫೋನ್ ಮಾಡಿದ್ದೀರಾ. ಓಕೆ, ಪರವಾಗಿಲ್ಲ ಬಿಡಿ, ನಾನು ಹೆಂಗೋ ಮ್ಯಾನೇಜ್ ಮಾಡ್ಕೊತೀನಿ ಇಲ್ಲಿ, ನೀವು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಆಧಾರ್ ನಂಬರ್ ಹೇಳಿ. ಅದೇ ಸಾ ಆಧಾರ್ ನಂಬರ ಹತ್ತು ಏಳು ಐದು ನಾಲ್ಕು ಒಂದು ಒಂದು ಒಂಬತ್ತು ಸೊನ್ನೆ ಐದು. ಮೇಡಮ್, ಯಾವ ನಂಬರ್ ಹೇಳ್ತಾ ಇದ್ದೀರಾ? ನಾನು ಹೇಳಿದ್ದು ಆಧಾರ್ ನಂಬರು. ಸರಿ ಸರ್, ಸರಿ ಸರಿ, ಅದನ್ನೇ ಹೇಳ್ತೀನಿ ತಗೊಳ್ಳಿ. ಅದ ಅದು ದ ಐವತ್ತು. ಹಾಂ ಓಕೆ ಮೇಡಮ್, ಹಾಗೆ ನಿಮ್ಮ ಪ್ಯಾನ್ ನಂಬರ್ ಹೇಳಿ. ಸರಿ ಸರ್, ತಗೊಳ್ಳಿ. ಒಂದು ಆಮೇಲೆ ಡ್ಯಾಸು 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 ಐದು ಆರು. ಅಲ್ಲ ಮೇಡಮ್, ಪ್ಯಾನ್ ನಂಬರಲ್ಲಿ ಏನಾದ್ರು ಲೆಟರ್ ಬಂದಿರ್ತವೆ ಹೇಳಿ. ಯಾವ್ದು ಯಾವ್ದನ್ನ ಹೇಳ್ತೀರಲ್ಲ ನೀವು, ಯಾವ್ದು ಹೇಳ್ತಾ ಇದ್ದೀರಾ? ಹೊಸ ಅದು ಹೇಳ್ಬೇಕಾ? ಸರಿ ಕಂತ ತಗೊಳ್ಳಿ, ಅದನ್ನೇ ಹೇಳ್ತೀನಿ. ನೇವ ಪಾಸ್ಬುಕ್ ಅಂತ ಗೆಳೀಲಿ, ಕಾಣ್ತಿಲ್ಲ ಕತೆ ನಂಬರು ನಂಗೆ ಸರಿಯಾಗಿ. ಅಲ್ಲ, ಇದೊಂದು ಗೂಬೆ ಮುಂಡೆದು ಏನು ಗೊತ್ತಾಕಿಲ್ಲ, ದಡ್ಡ ದಡ್ಡಿ ಹಂಗ ಆಡ್ತಾ ಇದಲ್ಲ.
ಮೇಡಮ್, ಪಾಸ್ಬುಕ್ ನಂಬರ್ ಬೇಕಿತ್ತಲ್ಲ.
ಸಾ ಅಲ್ಲ, ಮುಖ್ಯವಾಗಿ ನೀವು ಅದನ್ನೇ. ಓ ತಕೊಳ್ಳಿ, ಪಾಸ್ಬುಕ್ ನಂಬರ್ ತಾನೇ, ತಕೊಳ್ಳಿ ತಕೊಳ್ಳಿ. ಅದೇ ಒಂದು ಐದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಐವತ್ತು ಸಾ. ಸಾ ಸಂಜೆ ಒಳಗೆ ತನಕ ಕಾಸು ಹಾಕ್ಬಿಡ್ತಿದ್ದೀರಿ ತಾನೇ? ಆಮೇಲೆ ನಾನು ಅದನ್ನೇ ಕೈ ಕಂಡಿರ್ತೀನಿ. ಹ್ಞೂ, ನೀವೇ ಹೇಳಿದ್ರಲ್ಲ. ಆಮೇಲೆ ಸರ್, ಇನ್ನು ಯಾವಾಗ ಹೋಗಿ ಡ್ರಾ ಮಾಡ್ಕೊಬರೋದು? ನಾಳೆ ನಾಳಿದ್ದು ನಮಗೆ ಕೆಲಸ ಇದು, ಇವತ್ತೇ ಡ್ರಾ ಮಾಡ್ಕೊ ಬಂದ್ಬಿಡ್ತೀವಿ. ಬ್ಯಾಂಕ್ ಬಾಕ್ಲ ಚೆಸ್ಟೊಳಗೆ ಹಾಕ್ಬಿಡಿ ಸರ್.
ಗ್ಯಾರಂಟಿ ಹಾಕ್ತೀವಿ ಮೇಡಮ್, ಗ್ಯಾರಂಟಿ ಹಾಕ್ತೀವಿ. ಇವತ್ತಂತೂ ಹಾಕ್ತೆ ಹಾಗೆ ಇರೋದಿಲ್ಲ. Okay madam.
ಹಾಂ ಸರಿ ಸರ್, ಮಿಸ್ ಮಾಡಕ್ಕೆ ಹೋಗ್ಬೇಡಿ. ಆಮೇಲೆ ನಾವು ಯಾರು ನಂಬ್ತಿತ್ತಿಲ್ಲ, ನೀವು ಇಷ್ಟು ಹೇಳ್ತಿದ್ದೀರಲ್ಲ, ಆದ್ರೂ ಸಹ ಬಿಡಿ, ನಿಮ್ಗಂತೂ ಭಾರಿ ಪುಣ್ಯ ಬರ್ತದೆ. ಗೊತ್ತಿಲ್ಲ, ಗುರಿ ಇಲ್ಲ, ಪರಿಚಯ ಇಲ್ಲ, ಏನೂ ಇಲ್ಲ. ಫೋನ್ ಮಾಡ್ಬಿಟ್ಟು ನೀವು ಕಾಸು ಹಾಕ್ತೀನಿ ಅಂದ ತಕ್ಷಣ ಕಾಸು ರಾತ್ರಿ ಹೊಡೆದಿದ್ದೀರಿ ಅಂದ ತಕ್ಷಣ ಬಾ ಹಾಕ್ತೀನಿ ಅಂತಿದ್ದೀರಲ್ಲ, ನಿಜವಾಗ್ಲೂ ನೀವು ದೇವ್ರಂತ ಮನ್ಸಕ್ಕಂತ ಕಳಿ. ಹ್ಞೂ, ದೇವ್ರಂತ ಮನ್ಸ ನೀವು. ನಾನು ಎಲ್ಲುವೇ ಇಷ್ಟು ಒಳ್ಳೆಯವ್ರನ್ನ ನೋಡಿದ್ದೀರ ಕನ್ಸ. ಈಗ ಎಲ್ಲವ ಅವರೇ ತಿಂದು ಉಂಡು ನೀರು ಕುಡಿಯಕ್ಕೆ ನೋಡ್ತಾರೆ ಅಂತ್ಯದ್ರಲ್ಲಿ ನೀವು ನನಗೆ ಹೆಂಗೆ ಹೇಳಿದಿರಿ ನೋಡಿ, ಭಾರಿ ಒಳ್ಳೆ ಮನ್ಸ ಸರ್. ದೇವರು ನಿಮ್ಮನ್ನ ಎಲ್ಲರೂ ಇಟ್ಟಿರ್ಲಿ, ಚೆನ್ನಾಗಿಟ್ಟಿರ್ಲಿ ಸರ್. ಹ್ಞೂ ಅಯ್ಯಪ್ಪ, ನನಗಂತುವೇ ನಿಜವಾಗ್ಲೂ ಒಸಿ ಖುಷಿ ಐತಿಲ್ಲ ಕನ್ಸ. ನೀವು ಇದ್ಬಿಟ್ಟಿದ್ರೆ ಮಾತ್ರ ಬಾ ನಿಮ್ಮ ಕಾಲ್ಗೆ ಬಿದ್ಬಿಡಿವ್ನಿ. ಅಲ್ಲ, ನಿಮ್ಗೆ ಇದೆಲ್ಲ ಗೊತ್ತಾಯ್ತದಲ್ಲ ಸರ್, ನೀವು ಭಾರಿ ಹೆಚ್ಚಾಗಿ ಓದಿರ್ತಿದ್ದೀರಿ ಅಲ್ವಾ ಸರ್? ಭಾರಿ ಹೆಚ್ಚಾಗಿ ಓದಿರ್ತಿದ್ದೀರಿ ಕಂತ ತಗೊಳ್ಳಿ ಸರ್.
ಅದೇ ಸಾ ಇನ್ನೊಂದು ವಿಚಾರ, ಆಮೇಲೆ ಇದನ್ನ ನೀವು ಫೋನ್ ಮಾಡಿ ಯಾರಿಗೂ ಹೇಳಕ್ಕಿಲ್ಲ ತಾನೇ?
ಅಲ್ಲ ಮೇಡಮ್, ಯಾರಿಗೆ ಹೇಳ್ಬೇಕಿತ್ತು?
ಅದೇ ಕನ್ಸ ನನ್ನ ಗಂಡನಿಗೆ ಎಲ್ಲ ಹೇಳ್ಬೇಡಿ.
ಏನು ಹೇಳ್ತಾ ಇದ್ದೀರಾ ನೀವು?
ಅಯ್ಯೋ ಸಾ, ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ಹಂಗಂದ್ರೆ ಅವರು ಬೇಜಾರು ಮಾಡ್ಕೊತಾರೆ, ಭಾರಿ ಸ್ವಾಭಿಮಾನದವ್ರು ಅವರು. ಅವ್ರಿಗೆ ದುಡ್ಡು ಕಾಸು ಇಸ್ಕೊಳ್ಳೋದೆಲ್ಲ ಐಕಿಲ್ಲ. ಅದಕ್ಕೆ ನಾನು ಬಂದಿರೋ ದುಡ್ಡ ಬಿಡ್ಬೇಡ್ದಲ್ಲ, ನಾನು ಅವ್ರಿಗೆ ಅಲ್ವಾ ಮಾಡೋದು. ಅದಕ್ಕೆ ಕಷ್ಟ ಸುಖ ಕಾಯ್ತದೆ, ಎತ್ತು ಮಡಗಿರ್ತೀನಿ. ಅದಕ್ಕೆ ಯಾಕನ್ಸ.
ಓ ಬಿಡಿ ಬಿಡಿ ಬಿಡಿ, ನಿಮ್ಮ ಕಷ್ಟ ನಮಗೆ ಗೊತ್ತಾಗುತ್ತೆ. ಆ, ಸರಿ, ಇನ್ನೊಂದು ಸ್ವಲ್ಪ ಹೊತ್ತು ಒ ಟಿ ಪಿ ಬರುತ್ತೆ. ಒಂದು ಒ ಟಿ ಪಿ ಹೇಳ್ಬಿಡಿ ನೀವು, ಅಕೌಂಟ್ಗೆ ನಿಮ್ಮ ಅಕೌಂಟ್ಗೆ ದುಡ್ಡು ಬಂದ್ಬಿಡುತ್ತೆ.
ಸರಿ ಸರ್, ನಾನು ನನ್ನ ನಂಬರ್ ಕೊಟ್ಟಿವ್ನಲ್ಲ ಅದು ತಾನೇ?
ಹೌದು ಮೇಡಮ್, ಈ ಪಾಸ್ಬುಕ್ ಯಾವ ನಂಬರ್ ಲಿಂಕ್ ಆಗಿದೆ ಆ ನಂಬರ್ ಬರುತ್ತೆ.
ಹಂಗಿರ ಸರಿ ಕಂತ ಕಳಿ ಸಾ. ಎಷ್ಟು ಒ ಟಿ ಪಿ ಬಂದವು, ಎಷ್ಟು ನಂಬರ್ ಬಂದವು?
ಒಂದು ನಾಲ್ಕು ಬರುತ್ತೆ ಮೇಡಮ್.
ಓ ನಾಲ್ಕಿದಾವ. ಒಂದು ಸರಿ ಕಂತ ತಕೊಳ್ಳಿ, ನೀವು ತಲೆ ಕೆಡ್ಸ್ಕೋಬೇಡಿ. ಆಮೇಲೆ ಅಷ್ಟೊತ್ತು ಇಷ್ಟೊತ್ತು ಅಂತ ಬೇಜಾರು ಮಾಡ್ಕೋಬೇಡಿ. ನೀವು ಎಷ್ಟೊತ್ತು ಕಾರವೇ ಫೋನ್ ಮಾಡಿ, ನೀವು ಯಾವಾಗ ಫ್ರೀ ಆಯ್ತಿದ್ದೀರಿ ಆಗ ಆಗ ಬೇಕಾದ್ರೆ ನಾನು ಒ ಟಿ ಪಿ ಕೊಡ್ತೀನಿ. ಸರಿ ಸಾ, ಒಟ್ಕೊಂಡ್ರಿಯಾ?
ಏನು?
ಅದೇ ಕನ್ಸ, ಊಟ ಮಾಡಿದ್ರಿಯಾ ಅಂದಿ?
ಆ, ಆಯಿತು ಮೇಡಮ್, ನಿಮ್ದಾಯ್ತಾ?
ಇಲ್ಲ ಸಾ, ಇನ್ನೂ ಆಗಿಲ್ಲ. ಅಲ್ಲ, ಏನು ಚೆನ್ನಾಗಿ ಮಾತಾಡ್ತಿದ್ದೀರಿ ನೋಡಿ, ಮೇಡಮು ಗೀಡಮು ಅನ್ಕೊಂಡು. ಅಯ್ಯೋ, ಹಂಗೇನು ಅನ್ಬೇಡಿ ಕತೆ. ನೀವು ಭಾರಿ ದೊಡ್ಡ ಮನ್ಸರು, ಹಂಗೆಲ್ಲ ಕರಿಬೇಡಿ ನಮ್ಮನ್ನ. ಸ ಕಾಸು ಎಷ್ಟೊತ್ತಿಗೆ ಬಂದದು?
ಮೇಡಮ್, ಈ ಥರ ಆ ಥರ ಮಾಡಬೇಡಿ, ಸುಮ್ಮನಿರಿ, ಬರುತ್ತೆ, ತಲೆ ಕೆಡಿಸ್ಕೋಬೇಡಿ. ಆಮೇಲೆ ನಿಮ್ಮದು ಫೋಟೋನೇ ಕಳಿಸ್ಲಿಲ್ಲ.
ಸಾ ಎಲ್ಲನೂ ಕಳಿಸಿ ಅಂದ್ರಿ ಅಲ್ವಾ? ಸರಿ ತಗೊಳ್ಳಿ. ನನ್ನದು ಫೋನು ದೊಡ್ಡ ಫೋನು ಬಿದೋಗ್ಬಿಟ್ಟು ಎಲ್ಲವ ಇದಾಗ್ಬಿಟ್ಟದೆ. ಏನೋ ಫೋಟೋ ಗಿಟ ತೆಗೆದ್ರೆ ಸರಿಯಾಗಿ ಬರೋಕ್ಕಿಲ್ಲ, ಸರಿಯಾಗಿ ಕಾಣಕ್ಕೂ ಇಲ್ಲ ಸಾ. ಅದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾವ್ನಿ. ಗುಡಿ ಯಾರು ತಗೋರ ನೋಡ್ತೀನಿ, ಆದರೆ ಕಳಿಸ್ಕೊಡ್ತೀನಿ.
ಹಾಂ ಸರಿ ಸರಿ, ಮಿಸ್ ಮಾಡಬೇಡಿ.
ಸರಿ ಸಾ, ಆಮೇಲೆ ಕಾಸು ಹಾಕ್ಬಿಟ್ಟು ಫೋನ್ ಮಾಡಿ.
ಹಾಂ ಸರಿ ಮೇಡಮ್, ಹಾಗೆ ಆಗಲಿ.
ಸಾ ಸಾ ಮರ್ತ್ಕೊಬಿಟ್ಟೆ, ಈಗ ಎಷ್ಟಾಗಿದೆ ಕೆಲಸ, ಇನ್ನು ಎಷ್ಟಾಗಬೇಕು?
ಮೇಡಮ್, ನೈಂಟಿ ನೈಂಟಿ ಪರ್ಸೆಂಟ್ ಆದಂಗೆ ಮೇಡಮ್, ನೈಂಟಿ ನೈನ್ ಪರ್ಸೆಂಟ್ ಆದಂಗೆ. ನೈಂಟಿ ನೈನ್ ಪರ್ಸೆಂಟು ನಿಮ್ಮ ಕೆಲಸ ಮುಗೀತು, ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ. ನಿಮ್ಮ ಅಮೌಂಟು ನಿಮ್ಮ ಅಕೌಂಟ್ಗೆ ಬಂದು ನಿಮ್ಮ ದುಡ್ಡು ಬಂದು ಬೀಳಬೇಕು ಅಷ್ಟೇ. ಅದು ಬಂದರೆ ಮುಗೀತು ಮೇಡಮ್, ಇನ್ನೇನು ಇಲ್ಲ. ಬಂದು ನಿಮ್ಮ ಅಕೌಂಟ್ಗೆ ಬಂದು ದುಡ್ಡು ಬೀಳಬೇಕು, ನೀವು ತಗೊಂಡು ಡ್ರಾ ಮಾಡಬೇಕಷ್ಟೇ, ಇನ್ನೇನು ಇಲ್ಲ ಮೇಡಮ್, ಕೆಲಸ ಮುಗ್ದೋಗುತ್ತೆ.
ವಾ ಸಾ, ಹ್ಞೂ ಕನ್ಸ, ಸರಿ ಕನ್ಸ, ಸರಿ ಸರಿ. ಆಮೇಲೆ ಫೋನ್ ಮಾಡೋಣ ಮತ್ತೆ ಕೆಲಸ ಅದೇ ಅಂತಿದ್ದೀರಿ.
ಹಾಂ ಸರಿ ಮೇಡಮ್.
ನೀವ ಎಲ್ಲ ಕೆಲಸ ಆಯಿತು ಕಣ್ಣೆ. ಏನು ಮಾಡೋದ್ನ ಈಗ? ಇಪ್ಪತ್ತೈದು ಲಕ್ಷ ಬರ್ತದಂತಲ್ಲ ಈಗ ಅಕೌಂಟ್ಗೆ, ಈಗ ಬಂದದಂತ ಇಪ್ಪತ್ತೈದು ಲಕ್ಷ ಹಾಕ್ತೀನಿ ಅಂದರು. ಅದಕ್ಕೆ ನಾನು ಸಂಜೆ ಬ್ಯಾಂಕ್ ಬಾಗ್ಲ ಚೆಕ್ಕಿಂತ ಮುಂಚೆಲೇ ಹಾಕ್ಬಿಡಿ, ಹೋಗಿ ದುಡ್ಡು ತಗೊಬತ್ತೀನಿ ಅಂತ ಹೇಳೀನಿ. ಆಮೇಲೆ ಇವ್ನಿಗೆ ಹೇಳ್ಬೇಡ ಶಿವಣ್ಣನಿಗೆ ಅಂತ ಹೇಳೀನಿ ಕಣವ. ಆಮೇಲೆ ಅವ್ನಿಗೆ ಹೇಳ್ಬಿಟ್ಟು ಅದು ಯಾವ ಗ್ರಾಚಾರ ನನ್ನ ಮಗ ಸರಿಲ್ಲ, ಮೊದಲೇ ದುಡ್ಡು ಹಾಕ್ ನನ್ನ ಮಗ. ನೀವ ಅಷ್ಟು ಕಾಸು ಸಿಕ್ಕಿದ್ರೆ ಏನು ಮಾಡೋದು ಅಲ್ಲವ? ಏನೇ ಮಾಡೋದು ಕಾಸನ್ನೆಲ್ಲನೂ ಏನು ಮಾಡೋದು ಅದನ್ನ ಯೋಚನೆ ಮಾಡ್ತಾನೆ ಆಗ್ಲಿಂದವ. ನೇ ಮಗ ಕಾಸು ಬಂದ್ರೆ ಏನಾರು ಮಾಡೋಕೈತದೆ ಕಂತ ಹಾಕೋ. ಅದು ಯಾಕಂಗೆ ಆಡ್ತಿದ್ದಿ ನೀನು? ಕಾಸು ಬರಲಿ, ಏನಾರು ಮಾಡೋಕೈತದೆ, ತಲೆ ಕೆಡ್ಸ್ಕೊಬೇಡ ನೀನು. ನಿನಗೆ ಬುದ್ಧಿ ಇಲ್ವಾ? ಬುದ್ಧಿ ಇರ್ತದ, ಬುದ್ಧಿ ಇಲ್ವಾ? ಯಾತಿಕಂಗೆ ಆಡ್ತಿದ್ದಿ ನೀನು ಕುತ್ಕೊಂಡು? ಏ ಒಳ್ಳೆ ಚಂದಾಗಿ ಆಡ್ತಾಯಿದ್ದಿ, ಚಂದಾಗಿ ಸುಮ್ಮನಿರು. ಸರಿ, ಎಲ್ಲವ ಏನು ಆಯ್ಕಿಲ್ಲ ಕತೆ, ದುಡ್ಡು ಡ್ರಾ ಆಯ್ತದೆ, ತಲೆ ಕೆಡಿಸ್ಕೊಬೇಡ. ಏನಾರು ಮಾಡಕೈತದೆ, ಕೈಗೆ ಮೊದಲು ದುಡ್ಡು ಬರಲಿ. ಈಗ ದುಡ್ಡು ಬಂದರೆ ನಾವು ನಮ್ಮ ಮಟ್ಟಿಗೆ ಹೊಂಟೋಗದ ಕಣೆ ಮಗ. ಇಲ್ಲೇನು ಮಾಡಕ್ಕಿರೋದು? ಇವ್ನು ತಾವು ಇಪ್ಪತ್ತೈದು ಲಕ್ಷ ಮಡಿಕೊಂಡು ನಾವು ಲಕ್ಷಾಧಿಪತಿ ಆಗೋಯ್ತೀವಿ. ಏನು ಈ ಚಿಲ್ಲರೆ ಅಂತ ಹಿಡ್ಕೊಳ್ಳೋದ ನಿಮಗ?
ಇವನ್ ತವು ಕಾಸಿಲ್ಲ ಕಣ್ಣೆ. ಅದೇ ಇದನ್ನೇ ಹೇಳ್ತಿರೋದು, ಏ ನನ್ನ ಮಗ ಎಂಥ ದಡ್ಡ ನನ್ನ ಮಗ ಅಂದರೆ ಪೂರ್ತಿ ದಡ್ಡ ನನ್ನ ಮಗ. ಅದಕ್ಕೆ ಅವನ್ ತಾವು ಕಾಸು ಬರ್ತದೆ ಅಂದ್ರೆ ಬೇಡ ಬೇಡ ಅಂತ ಕೂತವನಲ್ಲ ಅವನು. ಶಿವಣ್ಣ ಮಂಗ್ ಬಡ್ಡೆ ಐತ, ಅವ್ನಿಗೇನು ಗೊತ್ತಾಯ್ತಿಲ್ಲ. ಅವ್ನಿಗೆ ದುಡ್ಡು ಮೇಲೆ ಆಸೆನೂ ಇಲ್ಲ, ಏನೂ ಇಲ್ಲ. ವಯಸ್ಸಾಗೋಗದಲ್ಲ, ಜಿಗಿಂಸೆ ಬಂದ್ಬಿಟ್ಟದೆ ಜೀವನದಲ್ಲಿ ಅವನಿಗೆ. ಏನು ಬೇಡ ಅಂತ ಕೂತವನೆ. ಅವನ ಜೊತೆಗೆ ಆಡಕ್ಕಾಗದ? ದುಡ್ಡು ತಗೊಂಡು ಎತ್ತ ಗಾರು ಹೊಂಟೋಗ್ಬಿಡ್ದ ಕಣ್ಣೆ ಮಗ. ತಲೆ ಕೆಡ್ಸ್ಕೋಬೇಡ. ಸರಿ ಕಣ್ಣೆಯವ, ಹಂಗೆ ಮಾಡದ ಕಣ್ಣೆಯವ. ಜುಮ್ಮು ಜಾಲೆ ಜುಮ್ಮು ಜಾಲೆ ಜುಮ್. ನಿಮಗ ಫೋನ್ ಬರ್ತದೆ ನೋಡಿ, ಯಾರ್ದು ಅಂತವ. ನೀವ ಸಾರೆ ಮಾಡಿರೋದು. ನಿಮಗ ಆ ಸಾರು ಮಾಡಿದರು ಕೇಳೋದು ಏನು ಅಂತವ. ಏನು ಅಂತ ಕೇಳನೆ. ಹಲೋ ಸಾ, ಹೇಳಿ.
ಹಲೋ ಮೇಡಮ್, ನಿಮ್ಮ ಅಕೌಂಟ್ಗೆ ಇಪ್ಪತ್ತೈದು ಲಕ್ಷ ಹಾಕಿದ್ದೀವಿ, ನೋಡಿಬಿಟ್ಟು ನೀವು ತಗೊಳ್ಳಿ ಮೇಡಮ್.
ಸಾ, ಏನ್ ಹೇಳ್ತಿದ್ದೀರಿ?
ಹೌದು ಮೇಡಮ್, ಬೇಕಾದರೆ ನಿಮ್ಮ ಮೊಬೈಲಲ್ಲಿ ಮೆಸೇಜ್ ಬಂದಿರುತ್ತೆ, ಹೋಗಿ ನೋಡಿ.
ಸರಿ ಸರ್, ಹಂಗೆ ಇರಿ, ನೋಡ್ಕೊ ಬರ್ತೀನಿ ಆಮೇಕೆ.
ಹಲೋ ಮೇಡಮ್, ನಮ್ಮಲ್ಲಿ ನಂಬಿಕೆ ಇಲ್ವಾ?
ಹಂಗೆಲ್ಲ ನೋಡ್ಕೊ ಬರ್ತೀನಿ ತಾಳಿ. ಏ ಅವ್ವ, ಫೋನ್ ಎಲ್ಲ ನಂದು. ಏ ಮಗ, ಅಲ್ಲೇ ನೋಡಿ, ಟೇಬಲ್ ಮೇಲೆ ಅಲ್ಲೇ ನೋಡು. ಅಯ್ಯೋ, ಫೋನ್ ಎಲ್ಲ ಇದು ಕಣ್ಣಲ್ಲ. ಅಯ್ಯೋ ದೇವ್ರೇ ಭಗವಂತ, ಜಲ್ ಜಲ್ದಿಯಾ ಕೊಡವ ಫೋನಲ್ಲಿ ಫೋನ್ ಫೋನ್. ಉಂಕನ್ ಸಾ, ಬಂದದೆ ಬಂದದೆ. ಸರಿ ಸಾ, ಸರಿ ಸರಿ. ನೇವ್ವ, ಮತ್ತೆ ಬಂದದೆ ಕಣ್ಣೆ, ಎರಡು ಐದು ಸೊನ್ನೆ ಅನ್ಕ ಬಂದದೆ. ಅದೇ ಕಣ್ಣೆವ, ಇಪ್ಪತ್ತೈದು ಲಕ್ಷಕ್ಕೆ ಎಷ್ಟನೇ ಸೊನ್ನೆ ಏನಿಷ್ಟು ಉದ್ದ ಅವೆ ಕಣ್ಣೆ. ಅದಕ್ಕೆ ಇಪ್ಪತ್ತೈದು ಲಕ್ಷ ಹೋಗಿ ಇಪ್ಪತ್ತೈದು ಕೋಟಿ ಅಂತ ಒಂದು ಐದಾರು ಇರಬೇಕು ತಾನೇ ಲಕ್ಷಕ್ಕೆ. ಅಲ್ಲಿ ನೋಡ್ರೆ ಓಸಿ ಸೊನ್ನೆಗಳಿಲ್ಲ ಕಣ್ಯವ, ಏಳೇನೋ ಅವೇ ಕಣ್ಯವ. ಏ ಕೋಟಿ ಗಿಟಿನೇ ನೋಡ್ನೇವ. ಅಯ್ಯೋ ನನಗಂತೂ ನೇ ಬಡೆ ಜಲ್ದಿ ಹೋಗದ. ನೋಡ್ರಪ್ಪ ನೋಡಿ, ಅದೇ ನಮ್ಮ ಅಕೌಂಟ್ಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಬಂದ್ಬಿಟ್ಟದೆ. ಬೂಸಿ ಸೊನ್ನೆ ಇಲ್ಲ ಅಲ್ಲಿ. ಹ್ಞೂ, ಮೆಸೇಜ್ ಬಂದದೆ, ನೋಡ್ಕೊ ಬಂದೆ ನಾನೀಗ. ಅವರು ಇನ್ನೂ ಏನೇನೋ ಕಳಿಸಿ ಅಂದ್ರು. ಅದಕ್ಕೆ ನಾವು ನಮ್ಮ ಫೋನ್ ಹೊಡೆದೋಗ್ಬಿಟ್ಟದೆ ಸರಿಯಕ್ಕೆ, ಫೋಟೋ ಎಲ್ಲ ಬರೋಕಿಲ್ಲ. ಹಿಂದ್ಗಡೆ ಇರೋದಲ್ಲ ಕ್ಯಾಮ್ರಾ, ಅದು ಹೊಡೆದೋಗ್ಬಿಟ್ಟದೆ. ಅದಕ್ಕೆ ಇಲ್ಲ ಅಂದೆ. ಅದಕ್ಕೆ ಅವ್ರು ಸಿಕ್ಕಿಲ್ಲ ಅಂದ್ರೆ ಓಸಿ ಒಳ್ಳೆ ಮನ್ಸಲ್ಲ ಅಲ್ಲ. ಐನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದೆ, ಪಾಪಚೆ ಕೊಟ್ಬಿಡ್ತೀನಿ. ಅವ್ನ ಋಣ ನನಗೇನು ಮಾಡೋಕ್ಕೆ ನೀವೇ ಹೇಳಿ. ಹಂಗೆ ಏನಂದಿರಿ? ನಾನು ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಆಟ್ರಿ ಹೊಡೆದ್ಬಿಟ್ಟೆ. ಖುಷಿಲಿ ಏನೇನೋ ಬತ್ತಾಕೋತದೆ ಬಾಯಿಗೆ. <laughs> ಶಿವಣ್ಣನ ಮದುವೆ ಆಗಿದ್ಕುವೆ ಎಲ್ಲ ಈ ದುಡ್ಡು ನನ್ನ ಹೆಸರು ಕಾಯ್ಕ ಕೂತಿತ್ತೇನೋ. ಅದಕ್ಕೆಯ ಅವನ ಮದುವೆ ಆಗಂಗಾಗತ್ತೆ. ಈಗ ಬೇಕಾಗಿಲ್ಲ ನಮಗೆ ಅವನು. ದುಡ್ಡು ಬತ್ತಲ್ಲ ಸಾಕು. ಇನ್ನು ಮುಂದಿನ ನಮ್ಮ ಏರ್ಪಾಡು ಹೆಂಗಿರ್ತದೆ ಅನ್ಬಿಟ್ಟು ನೀವೇ ನೋಡಿ. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.